ಇವಾಗ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ತುಂಬಾ ಸುಸ್ತಾಗ್ತಾ ಇದೆ, ಯಾಕಂದರೆ ನಾನು ಬೆಳಗ್ಗೆ ಹೋಮ್ ಟೂರ್ ಮಾಡಿ ನಿನ್ನೆ ನೈಟ್ 1 ಗಂಟೆಗೆ ಮಲ್ಕೊಂಡಿದ್ದು. ಬೆಳಗ್ಗೆ ಎದ್ಬಿಟ್ಟು ಹೋಮ್ ಟೂರ್ ಎಲ್ಲ ಮಾಡಿದೆ. ಅದಾದಮೇಲೆ ಮತ್ತೆ ಮಧ್ಯಾಹ್ನ ಮಲ್ಕೊಳ್ಳೋಣ ಅಂತಂದರೆ ಅಡುಗೆ ಮಾಡಬೇಕಿತ್ತು. ಸೊ ಅಡುಗೆ ಮಾಡಿಬಿಟ್ಟು ಏನಂತ ಅಂದರೆ ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡೋದಿತ್ತು. ಸೊ ನಾನೇ ಎಲ್ಲ ಬುಕ್ ಮಾಡಿ ಅದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ರಣಧೀರು ನಮಗೆ ಇಲ್ಲಿ ಈ ಥರ ಹಾಕಬೇಕಲ್ವ, ಇದಕ್ಕೆ ಪ್ಲಾಸ್ಟರ್ ಬೇಕು. ಸೊ ನಂಗೆ ಯಾವ ಥರ ಅಂತ ಗೊತ್ತಿರಲಿಲ್ಲ. ಸೊ ಅದನ್ನು ನೋಡ್ಕೊಂಡ್ಬಿಟ್ಟು ಇವಾಗ ಯೂಟ್ಯೂಬಲ್ಲಿ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ತೊಗೊಂಡು ಬಂದಮೇಲೆ ಇವಾಗ ಹಾಲಲ್ಲಿ ಇಲ್ಲೆಲ್ಲ ಹರಡ್ಕೊಂಡಿರೋದನ್ನು ನಾವು ಹಾಕಬೇಕು. ಈ ಬಾಕ್ಸ್ ಒಳಗೆಲ್ಲ ಕ್ಲೀನಾಗಿ ಬಬಲ್ ರ್ಯಾಪ್ ತೊಗೊಂಡು ಬಂದಿದ್ದಾರೆ. ಬಬಲ್ ರ್ಯಾಪ್ ಮಾಡಿಬಿಟ್ಟು ಇಡಬೇಕು. ಆ್ಯಂಡ್ ಇಲ್ಲಿರೋ ಪಾತ್ರೆಗಳನ್ನೆಲ್ಲ ನಾನು ಇವಾಗ ವಾಶ್ ಮಾಡ್ತೀನಿ. ಸುಸ್ತಾಗ್ತಾ ಇದೆ. ಹಾಗೆ ನಾನು ಎಲ್ಲನೂ ಪ್ರತಿದಿನನೂ ಶೂಟ್ ಮಾಡ್ಕೊಳಲ್ಲ. ಸೊ ಒಂದಿನ ಬಿಟ್ಟು ಒಂದಿನ ಸ್ವಲ್ಪ ಸ್ವಲ್ಪ ಈ ಥರ ಅಪ್ಡೇಟ್ ಕೊಡ್ತೀನಿ. ಇವತ್ತು ಡೇ 2, ನಾನು ಫಸ್ಟ್ ವಿಡಿಯೋ ಮಾಡ್ಕೊಂಡಿಲ್ಲ. ಇದು ಡೇ 1ನಲ್ಲಿ ನಾನು ಫಸ್ಟ್ ಡೇ 1 ಅಂತಂದರೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ ಮೊದಲನೇ ದಿನ ನಾನು ಇಲ್ಲಿ ನನ್ನ ಡ್ರಾನ ಫುಲ್ಲು ಏನಂತ ಅಂದರೆ ಫುಲ್ಲು ನಾನು ಬಟ್ಟೆನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಇಲ್ಲೂ ಇದ್ದಿದ್ದ ಬಟ್ಟೆಗಳೆಲ್ಲ ಜೋಡಿಸಿ ಸ್ವಲ್ಪ ಬೇರೆ ಎಲ್ಲ ಕೆಳಗೆ ಬಟ್ಟೆಗಳಿತ್ತು. ಸೊ ಎಲ್ಲದರಲ್ಲೂ ಇದ್ದರೂ ನಾನು ಇಂಡಿಯಾಗೆ ತೊಗೊಂಡೋಗೋ ಸುಟ್ಕೇಸು ಪ್ಯಾಕ್ ಮಾಡಿದ್ದೀನಿ. ಅಂದರೆ ಇನ್ನೂ ಕ್ಲೀನಾಗಿ ಮಾಡಿಲ್ಲ, ವೇಟೆಲ್ಲ ಚೆಕ್ ಮಾಡಿ ಜಸ್ಟ್ ಇಟ್ಟಿದ್ದೀನಿ. ಆಮೇಲೆ ಇದರಲ್ಲಿ ಇಂಡಿಯಾಗೆ ತೊಗೊಂಡೋಗೋ ಬ್ಯಾಗ್ ಇದು, ಇದರಲ್ಲೂ ಇಟ್ಟಿದ್ದೀನಿ. ಇದನ್ನು ನಾನು ಇಲ್ಲೇ ಎಷ್ಟೊಂದು ಡ್ರೆಸ್ಗಳನ್ನು ಬಂದು ಇಲ್ಲಿ ಹಾಕ್ಕೊಳ್ಳೋದಕ್ಕೆ ಬೇಕು. ಸೊ ಅದಕ್ಕೆ ಎಲ್ಲನೂ ತೊಗೊಂಡೋಗೋಕ್ಕಾಗಲ್ವಲ್ಲ. ಸೊ ಅಲ್ಲಿರೋ ಬಟ್ಟೆಗಳನ್ನೆಲ್ಲ ತೆಗೆದ್ಬಿಟ್ಟು ನಾನು ಇದರೊಳಗೆ ಹಾಕಿದ್ದೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ಡ್ರಾಗಳನ್ನೆಲ್ಲ ಆರ್ಗನೈಸ್ ಮಾಡಿದ್ದೀನಿ. ನೋಡ್ತಾ ಈ ಥರ ಜಿಪ್ಲಾಕ್ ಬ್ಯಾಗಲ್ಲಿ ಇದೊಂದು ಬೆಳಗ್ಗೆ ತೆಗ್ದಿದ್ದೀನಿ ಅಷ್ಟೇ. ಸೊ ಕ್ಲೀನಾಗಿ ಎಲ್ಲದನ್ನು ಜಿಪ್ಲಾಕ್, ಇದನ್ನು ನಾನು ಸ್ಕಿನ್ ಇದು ಮೂರೂ ಲಾಸ್ಟಿಗೆ ಪ್ಯಾಕ್ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಬಿಟ್ಟಿದ್ದೀನಿ. ಸೊ ಇಲ್ಲೆಲ್ಲ ಬಾಕ್ಸ್ ಇದೆ ನೋಡಿ, ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಆ್ಯಂಡ್ ಇದೆಲ್ಲ ಇಂಡಿಯಾಗೆ ತೊಗೊಂಡೋಗೋದು. ನಾನು ಇದು ಮರ್ತೋಗ್ಬಿಡ್ತೀನಿ ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇದು ಎಲ್ಲದು ಇಂಡಿಯಾಗೆ ತೊಗೊಂಡೋಗೋದು. ಈ ಥರ ಎಲ್ಲ ಜಿಪ್ಲಾಕ್, ಇದೆಲ್ಲ ಜಿಪ್ಲಾಕ್ ಬ್ಯಾಗಲ್ಲಿರೋದು, ಎಲ್ಲ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ನೆನ್ನೆ ಡೇ 1 ಮಾಡ್ಕೊಂಡಿರೋದು. ಆಮೇಲೆ ಆ್ಯಂಡ್ ಇಲ್ಲಿ ಸ್ವಲ್ಪ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ, ಸ್ಟ್ರಕ್ ಆಗಿಬಿಟ್ಟಿದೆ. ಸೊ ಇದನ್ನು ಡೇ 1ನಲ್ಲಿ ಮಾಡ್ಕೊಂಡಿದ್ದೆ. ಇವಾಗ ಡೇ 2 ಕಿಚನ್ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಆಗತ್ತೆ ಅಂತ. ಸೊ ಅಡುಗೆನೂ ನಾಳೆಗೂ ಮಾಡಿಟ್ಬಿಟ್ಟಿದ್ದೀನಿ, ಯಾಕಂದರೆ ಅಡುಗೆ ಮಾಡ್ಕೊತ ಇರೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಮಾಡಿಟ್ಬಿಟ್ರೆ ಕೆಲಸ ಮಾಡ್ಕೊತ ಅಡುಗೆ ಮಾಡ್ಬೋದು ಹಾಗಾಗಿ. ಆ್ಯಂಡ್ ಇಲ್ಲಿ ಪ್ಯಾಂಟ್ರಿ ಫುಲ್ ಖಾಲಿಯಾಗಿದೆ, ನೋಡ್ತಾ ಇರ್ಬೋದು. ಇದು ಒಂದು ಅಪ್ಡೇಟು.
ಇಲ್ಲೆಲ್ಲ ಕುಕ್ಕರ್ ಇದೆ, ಅದನ್ನೆಲ್ಲ ನಾನು ಆಮೇಲೆ ಜೋಡಿಸ್ತೀನಿ. ಹಾಂ, ಅಷ್ಟೇ. ನಾನು ಹಾಗೆ ಹೋಗ್ತಾ ಹೋಗ್ತಾ ಎಲ್ಲದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತೀನಿ. So yes, let's get into the work.
Hi friends, welcome back to my channel. Video start ಆಗಿ ಎಷ್ಟೊತ್ತಾದಮೇಲೆ ನಿಮಗೆ ನನ್ನ ಚಾನಲಿಗೆ ಅಫಿಷಿಯಲ್ ಆಗಿ welcome ಮಾಡ್ಕೊತಾ ಇದ್ದೀನಿ. ಇವತ್ತು ಡೇ 3 ಪ್ಯಾಕಿಂಗ್ ಮಾಡೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಂದರೆ ಡೇ 3, ಡೇ 4 ಎಲ್ಲ ಫುಲ್ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಡೇ 1 ಮತ್ತು ಡೇ 2 ಅಲ್ಲಿ ಏನೇನು ಪ್ಯಾಕ್ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಡೇ 3. ನಾನು ಏನಕ್ಕೆ ಮನೇಲಿರೋ ಎಲ್ಲ ಐಟಮ್ಸ್ಗಳನ್ನು ಪ್ಯಾಕ್ ಮಾಡಿ ಇಡ್ತಾ ಇದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಹೀಗೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತು ಡೇ 3. ಬೆಳಗ್ಗೆ ಎದ್ದಿದ ತಕ್ಷಣವೇ ಬೆಳಗ್ಗೆ ರಣಧೀರು ನನಗೆಲ್ಲ ಗ್ರಾಸರಿ ಕಂಟೈನರ್ಗಳು, ಇಷ್ಟು ದಿವಸ ಗ್ರಾಸರಿಗಳನ್ನು ಸ್ಟೋರ್ ಮಾಡಿಟ್ಟಿದ್ದ ಪ್ರತಿಯೊಂದು ಕಂಟೈನರ್ಗಳನ್ನು ರಣಧೀರ್ ವಾಶ್ ಮಾಡಿ ಕೊಟ್ಟಿದ್ದಾರೆ. ವಾಶ್ ಮಾಡಿ ಇಟ್ಮೇಲೆ ಅಲ್ಲೇ ಡೈನಿಂಗ್ ಸ್ಪೇಸಲ್ಲಿ ನಾವು ಒಣಗಕ್ಕೆ ಇಟ್ಟಿದ್ದೀವಿ. ಸ್ವಲ್ಪ ಡ್ರೈ ಎಲ್ಲ ಆದಮೇಲೆ ಎಲ್ಲದನ್ನು ಇನ್ನೊಂದ್ಸಲಿ ಒರೆಸ್ಬಿಟ್ಟು ಪ್ಯಾಕ್ ಮಾಡಿ ಇಡೋಣ ಅಂತ, ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ನಮಗೆ ಜೋಡಿಸ್ಕೊಬೇಕಾದ್ರೆ ಎಲ್ಲ ಕ್ಲೀನಾಗಿರುತ್ತೆ ಅಂತ, ಮತ್ತು ಅವಾಗ ತೊಳ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಅಂತ ಇವಾಗ ಎಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀವಿ. ನಾವು ಮನೇಲಿರೋ ಎಲ್ಲ ಐಟಮ್ಸ್ಗಳನ್ನ ಏನಕ್ಕೆ ಪ್ಯಾಕ್ ಮಾಡಿ ಇಡ್ತಾ ಇದ್ದೀವಿ ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಈ ಐಡಿಯಾ ಮೇ ಬಿ ನಿಮಗೂ ವರ್ಕ್ ಆಗಬಹುದು. ನೀವು ಯಾರಾದರೂ ಬೇರೆ ಪ್ಲೇಸಲ್ಲಿ ನಿಮ್ಮ ಮನೆ, ಅಂದರೆ ನಿಮ್ಮ ಹೋಮ್ ಟೌನ್ನ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಇದ್ದೀರಾ, ಅದು ರೆಂಟೆಡ್ ಸ್ಪೇಸಲ್ಲಿ ಇದ್ದೀರಾ ಅಂತ ಅಂದರೆ, ಈ ಥರ ನಿಮ್ಮ ಹೋಮ್ ಟೌನ್ಗೆ ಇಲ್ಲ ನಿಮ್ಮ ಏನೋ ಒಂದು ರೀಸನ್ ನೀವು ನಿಮ್ಮ ಪೇರೆಂಟ್ಸ್ ಮನೆಗೆ ಹೋಗ್ತಾ ಇದ್ದೀರಾ ಲಾಂಗ್ ಆಗಿ ಅಂತ ಅಂದಾಗ, ಆವಾಗ ನಿಮಗೆ ಈ ಐಡಿಯಾನ ನೀವು ಕೂಡ ಅಪ್ಲೈ ಮಾಡ್ಕೊಬೋದು. ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ.
ನಾನು ಏನಂತ ಅಂದ್ಕೊಂಡಿದ್ದೆ ಅಂದರೆ, 2 ದಿವಸದಲ್ಲಿ ಮನೆ ಫುಲ್ಲು ನಾನು ಜೋಡಿಸ್ಬಿಡ್ತೀನಿ, ಅಂದರೆ ಎಲ್ಲ ಪ್ಯಾಕ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಮೂರನೇ ದಿನ, ಇನ್ನೂ ಇವತ್ತಿಗೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಅಂದ್ಕೊಳ್ಳೋದಷ್ಟೇ, ಪ್ಯಾಕಿಂಗ್ ಮಾಡಬೇಕಾದ್ರೆ ಎಲ್ಲದೂ ಒಂದು ದಿವ್ಸದಲ್ಲಿ ಮಾಡಿಬಿಡೋಣ, 2 ದಿವ್ಸದಲ್ಲಿ ಆಗಿಬಿಡತ್ತೆ. ಬಟ್ ನೋ, ನೀವು ಯಾರಾದರೂ ಆ ಥರ ಒಂದು ದಿವ್ಸದಲ್ಲಿ 2 ದಿವಸದಲ್ಲಿ, ಅದು ನಮ್ಮ ಮನೇಲಿರೋ ಸಾಮಾನುಗಳ ಮೇಲೆ ಡಿಪೆಂಡ್ ಆಗುತ್ತೆ. ಏನೋ ಬ್ಯಾಚುಲರ್ಸು ಒಂದು ದಿವಸದಲ್ಲಿ ಮಾಡಬಹುದೇನೋ, ಬಟ್ ಈ ಥರ ಫ್ಯಾಮಿಲಿ ಇರೋರೆಲ್ಲ ಇಂಪಾಸಿಬಲ್, 1-2 ದಿವಸದಲ್ಲಿ ಆಗೋದಿಲ್ಲ. ಸೊ ಯಾರು ಆ ಥರ ಒಂದು ದಿವಸ 2 ದಿವಸ ಡೆಡ್ಲೈನ್ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬೇಡಿ. ಎಸ್, ಯಾಕಂದರೆ ಆಮೇಲೆ ಒಂಥರ ತುಂಬ ಟೆನ್ಷನ್ ಆಗ್ಬಿಡೋದು. ಕರೆಕ್ಟ್ ಟೈಮಿಗೆ ನಾವು ಮೂವಿಂಗ್ ಮಾಡ್ತಾಯಿದ್ದೀವಿ ಅನ್ಬೇಕಾದ್ರೆ ಏನೂ ಆಗಿರಲ್ಲ, ಎಲ್ಲ ಗಡಿಬಿಡಿ ಗಡಿಬಿಡಿಯಲ್ಲಿ ಆಗೋಗ್ಬಿಡತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹಾಗೆ ಹೋಗ್ತಾ ಹೋಗ್ತಾ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಯಾಕಂದರೆ ಎಲ್ಲದನ್ನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಕೆಲಸನೂ ಮಾಡಬೇಕಾಗತ್ತೆ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೂ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ. ನಂಗೆ ತುಂಬಾ ಏನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ.
ನೀವಿಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಕಂಟೈನರ್ಗಳನ್ನು, ಇದಿಷ್ಟನ್ನು ರಣಧೀರೆ ವಾಶ್ ಮಾಡಿರೋದು. ನಾನು ನೆನ್ನೆನೆ ನೈಟೇ ವಾಶ್ ಮಾಡಬೇಕಿತ್ತು, ಬಟ್ ವಾಶ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಸುಸ್ತಾಗ್ಬಿಡ್ತು. ಸೊ ಹಾಗೆ ಹಾಗೆ ಇಟ್ಟಿದ್ವಿ. ಸೊ ಇವಾಗ ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ರು. ನಾನು ಕ್ಲೀನಾಗೆಲ್ಲ ಜೋಡಿಸಿದ್ದೀನಿ. ಅವ್ರಿಗೆ ಅಷ್ಟು ಕೆಲವೊಂದು ಗೊತ್ತಾಗೋದಿಲ್ಲ ಜೋಡಿಸೋದಕ್ಕೆಲ್ಲ, ಸೊ ನಾನೇ ಜೋಡಿಸಿದ್ದೀನಿ. ಇವಾಗ ಇದೆಲ್ಲ ಒಣಗೋ ತನಕ ಬಿಟ್ಬಿಟ್ಟು ಆಮೇಲೆ ಒಂದ್ಸಲಿ ಒರೆಸ್ಬಿಟ್ಟು ನಾನು ಮತ್ತೆ ಪ್ಯಾಕ್ ಮಾಡಿ ಇಡ್ತೀನಿ. ಆ್ಯಂಡ್ ಹಾಗೆ ಮಧ್ಯದಲ್ಲಿ ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು, ಏನಾದರೂ ತಿನ್ನೋದ್ಕಿಂತ ಬಟರ್ ಮಿಲ್ಕ್ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಹೊರಗಡೆ ಕೂಡ ಸ್ನೋ ಬಿದ್ಬಿಟ್ಟು ವೆದರ್ ತುಂಬಾನೇ ಚಳಿ ಚಳಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಹಾಗೆ ಮನೆಯೊಳಗೆ ಇರೋಕ್ಕಾಗಲ್ಲ. ಹೆಂಗೆ ಅಂತಂದ್ರೆ ಕೆಲಸ ಮಾಡ್ತಾನೆ ಇದ್ನಲ್ಲ ಕಂಟಿನ್ಯೂಸ್ ಆಗಿ, ಸೊ ಅದು ಶೆಕೆ ಹೀಟರ್ ಇರುತ್ತಲ್ಲ ಮನೇಲಿ, ಕೆಲಸ ಮಾಡ್ತಾ ಇದ್ದಿದ್ರಿಂದ ಸ್ವೆಟ್ಟಿ ಸ್ವೆಟ್ಟಿ ಒಂಥರ ಶೆಕೆ ಶೆಕೆ ಅನ್ನಿಸ್ತಿತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ಹೋಗಿ ಬಾಲ್ಕನಿಲಿ ನಿಂತ್ಕೊಂಡು ಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ. ಆಮೇಲೆ ಓಕೆ, ನಾನು ಅಲ್ಲಿಗೆ ರೀಸನ್ ಏನಂತ ಹೇಳಿಲ್ಲ. ಏನಂತ ಅಂದರೆ ಫಸ್ಟ್ ರೀಸನು ನಾವು ಮನೆಯಲ್ಲಿರೋ ಎಲ್ಲ ಐಟಮ್ಸನ್ನ ಪ್ಯಾಕ್ ಮಾಡಿ ಇಡೋದಕ್ಕೆ. ಇವಾಗ ಅವರೊಬ್ಬರೇ ಇರೋದಲ್ವಾ, ಸೊ ಹಾಗಾಗಿ ರೆಂಟ್ ಕೂಡ ಜಾಸ್ತಿ ಆಗತ್ತೆ. ಅಂದರೆ ಇವಾಗ ಇಷ್ಟು ದಿವಸ ನಾನಿದ್ದೆ ಫ್ಯಾಮಿಲಿ, ಅದು ಬೇರೆ, ಇವಾಗ ಅವರೊಬ್ಬರೇ ಇರೋದು. ಇನ್ನೇನು ಸುಮ್ಮನೆ ರೆಂಟಿಗೆ ಕೊಡೋದು ವೇಸ್ಟ್ ಮಾಡೋದು ಅಂತ ನಾನು ಈ ಸಲ ಲಾಂಗ್ ಗ್ಯಾಪಲ್ಲಿ ಇಂಡಿಯಾಗೆ ಬರ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ದಿವಸನೇ ಇರೋಣ ಅಂತ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಅವ್ರು ಹೆಂಗೂ ಒಬ್ಬರೇ ಇರೋದಲ್ವಾ, ಸೊ ಇನ್ನೇನು ಅವರು ರೆಂಟಿಗೆ ಪೇ ಮಾಡಿಬಿಟ್ಟು ವೇಸ್ಟ್ ಮಾಡೋದಕ್ಕಿಂತ ಅವ್ರ ಫ್ರೆಂಡ್ಸ್ ಜೊತೆಗೆ ಶೇರಿಂಗಲ್ಲಿ ಇದ್ರು ಅಂತಂದರೆ ಅವರಿಗೆ ಸ್ವಲ್ಪ ಕಡಿಮೆನೇ ಆಗುತ್ತೆ. ಇವಾಗ ನಾವು 1700 ರೆಂಟಿಗೆ ಪೇ ಮಾಡ್ತಾ ಇರೋದು, ಅವ್ರ ಫ್ರೆಂಡ್ಸ್ ಜೊತೆಗೆ ಶೇರಿಂಗಲ್ಲಿ ಇದ್ರು ಅಂತಂದರೆ ಆಲ್ಮೋಸ್ಟ್ ಒಂದು 600 700 ಮುಗ್ದೋಗ್ಬಿಡತ್ತೆ. ಸೊ ಹಾಗಾಗಿ ಅದು ಒಂದು ರೀಸನ್ನು. ಇನ್ ಕೇಸ್ ನಾವೇನಾದರೂ ಓನ್ ಹೌಸಲ್ಲಿ ಇದ್ದೀವಿ ಅಂತ ಅಂದರೆ ಹೆಂಗೂ ನಾವು EMI ಕಟ್ತಾ ಇದ್ದೀವಿ, ಅದು ನಮ್ಮನೇನೇ ಆಗತ್ತಲ್ವ, ಸೊ it's okay, ಹೋದರೆ ಹೋಯ್ತು ಅಂತ ಬಿಡ್ಬೋದು. ಈ ಥರ ಸುಮ್ಮನೆ ರೆಂಟೆಡ್ ಮನೇಲಿ ಇದ್ದಾಗ ನಾವು ಈ ಥರ ಲಾಂಗ್ ಗ್ಯಾಪಲ್ಲಿ ನಾನು ಬರ್ತಾ ಇದ್ದೀನಿ, ಇನ್ನೇನು ಅವರೊಬ್ಬರೇ ಇರ್ತಾರೆ, ಏನಕ್ಕೆ ಕೊಡೋದು, ಅದು ಸುಮ್ಮನೆ ರೆಂಟೇ ಅಲ್ವಾ, ವೇಸ್ಟೇ ಆಗತ್ತೆ ಅಂತ ನಾನು ಈ ಡಿಸಿಷನ್ನಿಗೆ ಒಂದು ಥಿಂಕ್ ಮಾಡಿಬಿಟ್ಟು ಇದನ್ನು ಡಿಸೈಡ್ ಮಾಡಿದ್ವಿ. ಆಮೇಲೆ ಇದು ಒಂದೇ ರೀಸನ್ ಅಲ್ಲ, ಇನ್ನೊಂದು ಏನಂತ ಅಂದರೆ ಅವರೊಬ್ಬರೇ ಇದ್ದರೆ ಅಡುಗೆ ಮಾಡ್ಕೊಂಡು ತಿನ್ನಲ್ಲ. ಇವಾಗ ತುಂಬ ಜನ ಹಾಗೆ ಅಲ್ವಾ, ಯಾರಾದರೂ ಬಿಟ್ಟೋಗ್ಬಿಟ್ರೆ ಈ ಥರ ಮನೇಲಿ ಮಕ್ಕಳಾಗಿರ್ಬೋದು ಗಂಡಂದ್ರನಾಗಿರ್ಬೋದು ಬಿಟ್ಟೋದ್ರೆ ಅವ್ರು ಕರೆಕ್ಟ್ ಟೈಮಿಗೆ ಅಡುಗೆ ಮಾಡ್ಕೊಂಡು ತಿನ್ನೋದಿಲ್ಲ. ಸೊ ಹಾಗಾಗಿ ಅದು ಒಂದು ರೀಸನ್. ಈ ಥರ ಫ್ರೆಂಡ್ಸ್ ಜೊತೆಗೆ ಶೇರಿಂಗಲ್ಲಿದ್ದರೆ ಅವ್ರು ದಿನ ಒಬ್ಬೊಬ್ಬರು ರೊಟೀನ್ ವೈಸ್ ಕುಕ್ ಮಾಡಿಕೊಂಡು ತಿಂತಾರೆ, ಮತ್ತು ಬೋರ್ ಕೂಡ ಆಗೋದಿಲ್ಲ ಅವರಿಗೆ. ಇವಾಗ ಏನಾದ್ರು ಬೇಜಾರು ಅನಿಸ್ತಿದ್ಯಾ, ಮಾತಾಡೋಕೆ ಸಿಗ್ತಾ ಇರ್ತಾರೆ, ಖಾಲಿ ಖಾಲಿ ಇರಲ್ಲ. ಇವಾಗ ಇಷ್ಟು ದಿವಸ ಅವ್ರು ಹಿಂಗೆ ಈ ಥರ ಜೊತೇಲಿ ಇದ್ಬಿಟ್ಟು ಇವಾಗ ಸಡನ್ನಾಗಿ ಮನೆಗೆ ಬಂದರೆ ಮನೆಯೆಲ್ಲ ಖಾಲಿ ಆಗಿರುತ್ತೆ. ಸೊ ಹಾಗಾಗಿ ನಾನು ಈ ಥರ ಥಿಂಕ್ ಮಾಡಿದೆ, ಬೋರ್ ಆಗೋದಿಲ್ಲ, ಮಾತಾಡೋಕ್ಕೆ ಫ್ರೆಂಡ್ಸ್ ಯಾವಾಗಲೂ ಇರ್ತಾರೆ, ಕರೆಕ್ಟಾಗಿ ಅಡುಗೆ ಮಾಡ್ಕೊಂಡು ತಿಂತಾರೆ, ಬೇಕಂದರೆ ಫ್ರೆಂಡ್ಸ್ ಜೊತೆಗೆ ಹೊರಗೂ ಹೋಗಿ ಬರ್ತಾರೆ. ಆ್ಯಂಡ್ ರೆಂಟು ಎಲ್ಲದನ್ನು ಕನ್ಸಿಡರ್ ಮಾಡಿಬಿಟ್ಟು ನಾನು ಈ ಡಿಸಿಷನ್ನಿಗೆ ಬಂದಿದ್ದೀನಿ.
ಅಷ್ಟು ಸುಸ್ತಾಗ್ತಾ ಇದೆ, ಮಾಡಿ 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 ತಲೆ ಕೆಟ್ಟು ಹೋಗ್ತಿದೆ. ಯಾವಾಗ ಮುಗಿಯೋತೋ ಯಾವಾಗ ಮುಗಿಯೋತೋ ಅಂತ ಅನ್ನಿಸ್ತಾ ಇದೆ. ಇದು ಮುಗಿಯಂಗೆ ಕಾಣಲ್ಲ, ಬಟ್ it's okay. So ಹೀಗೆ ಮಾಡ್ತಾನೇ ಇದ್ದರೆ ಕಂಟಿನ್ಯೂಸ್ ಆಗಿ ಸುಸ್ತಾಗ್ಬಿಡತ್ತೆ. ಸೊ ಅದಕ್ಕೆ ಮಧ್ಯದಲ್ಲಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ. ಆ್ಯಂಡ್ ಅಷ್ಟೇ, ಮಧ್ಯದಲ್ಲಿ ಬ್ರೇಕ್ ತೊಗೊಂಡಿದ್ದೀನಿ. ಇವತ್ತು ಡೇ 3, ಡೇ 4ದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂತಂದರೆ ಅದಕ್ಕೂ ಮುಂಚೆ ಸ್ವಲ್ಪ ನಾನು ಗ್ಲಾಸ್ ಜಾರ್ಗಳನ್ನು ಹೇಗೆ ರ್ಯಾಪ್ ಮಾಡಿದ್ದೀನಿ ಅಂತೆಲ್ಲ ತೋರಿಸಿದ್ದೀನಲ್ವ, ಸೊ ಅದನ್ನು ನಾನು ಹೇಗೆ ಬಾಕ್ಸಲ್ಲಿ ಇಡ್ತೀನಿ ಅಂತ ತೋರಿಸ್ತೀನಿ. ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಡೇ 4ಅಲ್ಲಿ ಮತ್ತೆ ಸಿಗೋಣ. ಬಾಯ್. ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಈ ಥರ ಗ್ರೀನ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲದೂ ಖಾಲಿ ಮಾಡಬೇಕು. ರಣಧೀರು, ಲೆಟಸ್ಸು, ಆಮ್ಲ ಈ ಥರದ್ದೇನೂ ತಿನ್ನಲ್ಲ. ಸೊ ಅದಕ್ಕೆ ಖಾಲಿ ಮಾಡೋದಕ್ಕೋಸ್ಕರ, <coughs> ಸಾರಿ, ಖಾಲಿ ಮಾಡೋದಕ್ಕೋಸ್ಕರ ಗ್ರೀನ್ ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ಖಾಲಿ ಅಂತನೂ ಅಲ್ಲ, ಇವಾಗ ಇಷ್ಟು ಕೆಲಸ ಮಾಡ್ತಿದ್ದೀವಿ ಅಂತ ಚೆನ್ನಾಗಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕ್ಯಾಲೋರಿ ನೋಡ್ಕೊಂಡು ತಿನ್ನಬೇಕು. ಸೊ ಹಾಗಾಗಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಜ್ಯೂಸನ್ನ ಕುಡಿತಾ ಇದ್ದೀನಿ. ಆಮೇಲೆ 2 ದಿವಸದಿಂದ ಇದೇ ಡ್ರೆಸ್ಸಲ್ಲಿದ್ದೀನಿ, ಪ್ಲೀಸ್ ಇಗ್ನೋರ್. ಸ್ನಾನ ಮಾಡಿಲ್ಲ. ಸ್ನಾನ ಮಾಡೋಣ ಅಂತ ನಿನ್ನೆ ನೈಟ್ ಅಂದ್ಕೊಂಡೆ, ಫುಲ್ಲು ಸುಸ್ತಾಯಿತು, ಹೋಗಿ ಮಲ್ಕೊಂಡೆ. ಇವಾಗ ಎಣ್ಣೆ ಹಚ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಇದು ರೋಸ್ಮೇರಿ ಆಯಿಲಿಂದು, ರೋಸ್ಮೇರಿ ಸಿಗತ್ತಲ್ವ, ಸಾರಿ ರೋಸ್ಮೇರಿ ಸಿಗತ್ತಲ್ವ, ಅದರಲ್ಲಿ ಹೇರ್ ಆಯಿಲ್ ಮಾಡ್ಕೊಂಡಿದ್ದೆ. ಎಲ್ಲ ಮೆಂತೆಕಾಳು, ಆಲ್ಮಂಡ್ಸು ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ರೋಸ್ಮೇರಿ ಹಾಕಿ ಹೇರ್ ಆಯಿಲ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಹಚ್ಕೊಂಡಿದ್ದೀನಿ. ಫುಲ್ಲು ತಂಪು ಅನ್ನಿಸ್ತಾ ಇದೆ, ಚೆನ್ನಾಗಿ ಮಸಾಜ್ ಮಾಡಿಕೊಂಡೆ. ಇವಾಗ ಜ್ಯೂಸ್ ಕುಡಿತಾ ಇದ್ದೀನಿ. ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ಮತ್ತೆ ಬ್ಯಾಕ್ ಟು ವರ್ಕ್. ನೋಡ್ತಾ ಇರ್ಬೋದು ಇದೆಲ್ಲ ಬಾಕ್ಸ್ಗಳನ್ನು ಮತ್ತೆ ನಾನು ಏನು ಫುಲ್ಲು ಅದು ಪ್ಲಾಸ್ಟರ್ ಬರುತ್ತಲ್ಲ, ಸೊ ಅದು ಖಾಲಿಯಾಗಿತ್ತು. ರಣಧೀರ್ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಮತ್ತೆ ಇನ್ನೊಂದು 2 ಬಾಕ್ಸ್ ಬೇಕಾಗತ್ತೆ ಅಂತ ಅನ್ನಿಸ್ತು. ಸೊ ಬಾಕ್ಸ್ನು ಕೂಡ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ನಾನು ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ಹಾಗೆ ತೋರಿಸ್ತೀನಿ, ಬನ್ನಿ.
ಇದು ರಣಧೀರು ಮುಂಚೆಯಿಂದನೂ ಯಾವ್ಯಾವ ಫೋನ್ ತೊಗೊಂಡಿದಾರಲ್ಲ ಅದು ಎಲ್ಲದು ಫೋನ್ ವಾಚ್ ಎಲ್ಲದು ಬಾಕ್ಸ್ ಇಟ್ಕೊಂಡಿದ್ದಾರೆ. ಈ ಫೋನ್ ಬಾಕ್ಸ್ ಇಟ್ಕೊಳ್ಳೋದಕ್ಕೆ ರೀಸನ್ ಏನಂತ ಅಂದರೆ IMEI number ಇರುತ್ತಲ್ವ, ಏನಾದರೂ ನಮ್ಮ ಫೋನ್ ಕಳೆದೋದ್ರೆ ಆ ನಂಬರ್ ಇದ್ದರೆ ನಾವು ಫೈಂಡ್ ಔಟ್ ಮಾಡ್ಬೋದು. ಅದಕ್ಕೆ ಬಾಕ್ಸ್ ಇಟ್ಕೊಂಡಿದ್ದಾರೆ. ನೀವು ಬಾಕ್ಸೇ ಇಟ್ಕೊಬೇಕಂತ ಏನು ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಅದು ಸುಮ್ಮನೆ ಸ್ಟೋರೇಜ್ ವೇಸ್ಟ್ ಆಗುತ್ತಲ್ವ. ಜಸ್ಟ್ ನೀವು ಅದನ್ನು ಫೋಟೋ ತೊಗೊಂಡು ಇಟ್ಕೊಂಡ್ರೆ ನಿಮಗೆ ಅದು ನೆಕ್ಸ್ಟ್ ಟೈಮ್ಗೆ ಏನಾದರೂ ಕಳೆದೋಯ್ತು ಅಂದಾಗ ಒಂದು ಕಡೆ ಸೇಫಾಗಿ ಇಟ್ಕೊಂಡಿದ್ರೆ ನಂಬರ್ ಕೊಟ್ಟರೆ ನೀವು you can find out your phone. ನಾನು ನಿಮ್ಮ ಜೊತೆಗೆ ಇವಾಗ ನಾವು ಯಾಕೆ ಮನೇಲಿರೋ ಎಲ್ಲ ಐಟಮ್ಸನ್ನ ಪ್ಯಾಕ್ ಮಾಡಿ ಇಡ್ತಾ ಇದ್ದೀವಿ ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದು ಈ ಐಡಿಯಾ ಮೇ ಬಿ ನಿಮಗೂ ಯೂಸ್ಫುಲ್ ಆಗಬಹುದು. ಏನಾದರೂ ಸೇಮ್ ಸಿಚುವೇಷನಲ್ಲಿ ನಿಮ್ಮ ಲೈಫು ಇದೆ ಅಂತಂದರೆ, ಏನಾದರೂ ಪೇರೆಂಟ್ಸ್ ಮನೆಗೆ ಹೋಗ್ತಾ ಇದ್ದೀರಾ ಸ್ವಲ್ಪ ದಿವಸ, ಈ ಥರ ಔಟ್ ಆಫ್ ಕಂಟ್ರಿಯಲ್ಲಿರೋರು ಇಲ್ಲ ಇಂಡಿಯಾದಲ್ಲಿರೋರು ಆಗಿರಬಹುದು. ತುಂಬ ಜನ ಪ್ರೆಗ್ನೆನ್ಸಿ ಟೈಮಲ್ಲೆಲ್ಲ ಅಮ್ಮನ ಮನೆಗೆ ತುಂಬ ದಿವಸ ಹೋಗ್ತಾರಲ್ಲ, ಅವ್ರಿಗೂ ಕೂಡ ಇದು ಯೂಸ್ ಆಗತ್ತೆ.
Sorry, how it is.
ಇನ್ನೊಂದೇನಂತ ಅಂದರೆ, ಈ ಥರ ಪ್ಯಾಕ್ ಮಾಡಿರೋ ಬಾಕ್ಸಸ್ಗಳನ್ನು ಏನಂದರೆ ನಾವು ಎಲ್ಲಿ ಇಡ್ತೀವಿ ಅಂತ ಅಂದರೆ ಸ್ಟೋರೇಜ್ ಅಂತ ಇರುತ್ತೆ. ಅಲ್ಲಿ ನಾವು ಈ ಥರ ನಮ್ಮ ಮನೆಯಲ್ಲಿ ಪ್ಯಾಕ್ ಮಾಡಿರೋ ಪ್ರತಿಯೊಂದು ಐಟಮ್ಸ್ಗಳನ್ನು ಪ್ಯಾಕ್ ಮಾಡಿಬಿಟ್ಟು ಕ್ಲೀನಾಗಿ ನಾವು ಅಲ್ಲಿ ಇಡಬಹುದು. ಅಲ್ಲಿ ನಾವು ಇಡೋದಕ್ಕೆ ಎಷ್ಟು ದಿವಸನಾದರೂ ಇಡಬಹುದು, ಬಟ್ ಮಂತ್ಲಿ ಸ್ವಲ್ಪ ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. ಕೆನಡಾದಲ್ಲಿ maybe $200 to $300 ಇರಬಹುದು. ಅದು ನಾವು ಎಷ್ಟು ಐಟಮ್ಸ್, ಎಷ್ಟು ಬಾಕ್ಸಸ್ಗಳು ಇಡ್ತಾ ಇದ್ದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೇಮ್ ಇಂಡಿಯಾದಲ್ಲೂ ಕೂಡ ನೀವು ಇದನ್ನು ಫಾಲೋ ಮಾಡ್ಬೋದು. ಇಂಡಿಯಾದಲ್ಲಿ ಬೆಂಗಳೂರಲ್ಲಿ ನನ್ನ ಫ್ರೆಂಡು ಕೂಡ ಅವ್ರ ಅಮ್ಮನ ಮನೆಗೆ ಹೋಗಬೇಕಾದ್ರೆ, ಸ್ವಲ್ಪ ಲಾಂಗಲ್ಲಿ ಹೋಗಬೇಕಾದ್ರೆ ಅವಳು ಎಲ್ಲ ಈ ಥರ ಐಟಮ್ಸ್ಗಳನ್ನು ಪ್ಯಾಕ್ ಮಾಡಿಬಿಟ್ಟು ಸ್ಟೋರೇಜಲ್ಲಿ ಇಟ್ಟೆ ಹೋಗಿದ್ದು. ನಿಮಗೆ ಬೆಂಗಳೂರಲ್ಲೂ ಕೂಡ ಈ ಫೆಸಿಲಿಟಿ ಸಿಗತ್ತೆ. ಸೊ ಎಸ್, ನಾನು ಇವಾಗ ಅದೇ ಥರ ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂತ ಅಂದರೆ ಸ್ಟೋರೇಜಲ್ಲಿ ಇಡೋಣ ಅಂತ ಅಂದ್ಕೊಂಡ್ವಿ. ರಣಧೀರ್ ಫ್ರೆಂಡ್ ಇದ್ದಾರಲ್ಲ, ಅವ್ರ ಮನೆಯಲ್ಲಿ ಬೇಸ್ಮೆಂಟಲ್ಲಿ ಜಾಗ ಖಾಲಿ ಇದೆ, ಸೊ ಅಲ್ಲೇ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವರಿಗೂ ಕೇಳಿದ್ದೀವಿ, ಓಕೆ ಅಂತ ಅಂದಿದ್ದೀವಿ. ಸೊ ಅದೇ ನಮ್ಮ ಫಸ್ಟ್ ಪ್ರಿಯಾರಿಟಿ. ಅಲ್ಲಿ ಇಟ್ಟರೆ ದುಡ್ಡು ಸ್ವಲ್ಪ ಏನು ನಾವು ಮಂತ್ಲಿ ಪೇ ಮಾಡೋದಿರಲ್ಲ ಅಲ್ವಾ, ಸೊ ನಮಗೆ ದುಡ್ಡು ಸೇವ್ ಆಗುತ್ತೆ. ಆದರೆ ಇಡ್ತೀವಿ, ಇನ್ ಕೇಸ್ ಅದು ಲಾಸ್ಟ್ ಟೈಮಲ್ಲಿ ಎನಿಥಿಂಗ್ can happen ಅಲ್ವಾ, ಆಗಿಲ್ಲ ಅಂತಂದರೆ ಸ್ಟೋರೇಜಲ್ಲಿ ಇಡ್ತೀವಿ. ಅದು ನಮ್ಮ ಲಾಸ್ಟ್ ಆಪ್ಷನ್ನು. ಸೊ ನೀವು ಏನಾದರೂ ಈ ಥರ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದಾರೆ ಅಂತಂದರೆ ನಿಮ್ಮ ಫ್ರೆಂಡ್ಸ್ ಮನೇಲೂ ಕೂಡ ಇಡಬಹುದು. ಅಂದರೆ ಸಾರಿ, ಮನೆಯಲ್ಲಿ ಅಂತಂದರೆ ಜಾಗ ಇದ್ದರೆ ಮಾತ್ರ ಇಡಿ. ಆವಾಗ ನಿಮಗೆ ಅಲ್ಲಿ ಸುಮ್ಮನೆ ಸ್ಟೋರೇಜಿಗೆ ಕೊಡೋದು ಮನಿ ದುಡ್ಡು ಸೇವ್ ಆಗುತ್ತೆ. ಇಲ್ಲ ಏನೂ ಇಲ್ಲ ಅಂತಂದರೆ we can use that storage. So ಆ ಸ್ಟೋರೇಜಲ್ಲಿ ನಮ್ಮ ಮನೆಯಲ್ಲಿರೋ ಪ್ರತಿಯೊಂದು ಐಟಮ್ಸನ್ನು ಇಟ್ಟು ನಾವು ಈ ಥರ ಪೇ ಮಾಡಿದ್ರೆ ನಮಗೆ ರೆಂಟ್ ಅಮೌಂಟ್ ಸೇವ್ ಆಗುತ್ತಲ್ವಾ. ಎಸ್, ಹೋಪ್ ನಿಮಗೆ ಇದೆಲ್ಲ ಇನ್ಫಾರ್ಮೇಷನ್ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಏನೇನು ಗೊತ್ತಲ್ಲ ಇನ್ಫಾರ್ಮೇಷನ್ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಈ ಯಾರಿಗಾದರೂ ಇದು ಇನ್ಫಾರ್ಮೇಷನ್ ಒಬ್ರಿಗೆ ಹೆಲ್ಪ್ ಆದ್ರೂ ಯೂಸ್ಫುಲ್ ಅಲ್ಲ, ಸೊ ಅದಕ್ಕೋಸ್ಕರ.
సారిపోయి వచ్చే బదులు
ఫస్ట్ టైం రెండు టేపులు ఇట్లాంటివి తీసుకుంటే.
ಇದರಲ್ಲಿ ವಿಂಟರ್ ಜಾಕೆಟ್ ಇಟ್ಟಿದ್ದೀನಿ ಅಷ್ಟೇ, ಬಟ್ ಇದ್ರ ಒಳಗಡೆ ಸ್ಟೋರೇಜೇ ಇಟ್ಟಿದ್ದೀನಿ. ನಂದು ಮೇಕಪ್ಪು, ಜ್ಯುವೆಲರಿಗಳು, then bangles, ಆ ಥರದ್ದು ಐಟಮ್ಸ್ಗಳನ್ನು ಇಟ್ಟಿದ್ದೀನಿ. ಅದ್ರ ಕೆಳಗಡೆ ಇನ್ನೂ ಈ ಥರ ಕ್ರಿಸ್ಮಸ್ ಕೆಲವೊಂದು ಇನ್ನೂ ತುಂಬ ಮನೇಲಿ ಅದು ಇದು ಡೆಕೋರೇಟಿವ್ ಐಟಮ್ಸ್ ಇದ್ದೇ ಇರತ್ತಲ್ಲ, ಸೊ ಆ ಥರದ್ದು ಇಟ್ಟಿದ್ದೀನಿ. ಸೊ ಇವಾಗ ಅದು 2 ಬಾಕ್ಸ್ ರೆಡಿ ಮಾಡ್ತಾರೆ. ಖಾಲಿ ಆಗಿಬಿಟ್ಟಿತ್ತು, ಪ್ಲಾಸ್ಟರ್ ತರಕ್ಕೆ ಹೋಗಿದ್ರು. ಅಲ್ಲಿ ಒಂದು 3 ಬಾಕ್ಸ್ ಎಕ್ಸ್ಟ್ರಾ ತಂದಿದ್ದಾರೆ. ಯಾಕೋ ಕರೆಂಟ್ ಹೋಗ್ಬಿಟ್ಟಿದೆ.
ಯಾಕೋ ಅವತ್ತಿನ ದಿವಸ ಕರೆಂಟ್ ಹೋಗೋದು ಬರೋದು ಆಗ್ತಾ ಇತ್ತು, ತುಂಬಾ ಸತಾಯಿಸ್ತಾ ಇತ್ತು. ಸೊ ಈ ಥರ ಏನಾದರೂ ಇದ್ದಾಗಲೇ ಈ ಥರದ್ದು ಏನಾದರೂ ಒಂದು ಆಗ್ತಾ ಇರುತ್ತೆ. ಇಲ್ಲಿ ನಾನು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇದು ಬನಾನಾ ಲೀಫ್ ನಿಮಗೆ ಹೋಮ್ ಟೂರ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ. ನಾನು ಇಲ್ಲಿ ಫ್ರಂಟಲ್ಲಿ ಒಂದು ಇಟ್ಟಿದ್ದೀನಿ, ಬೆಡ್ರೂಮಲ್ಲಿ ಒಂದು ಇಟ್ಟಿದ್ದೀನಿ. ಸೊ ಇದನ್ನು ನಾನು ಈ ಥರ ಎಲೆನ ಸಪ್ರೇಟಾಗಿ ತೆಗಿಬೋದು. ನಮಗೆ ಅವರು, ನಾನು ಆರ್ಡ್ರ್ ಮಾಡಿದ್ನಲ್ವ, ನಮಗೆ ಕಳಿಸಿದ್ರಲ್ಲ, ಅವಾಗೂ ಈ ಥರ ಸಪ್ರೇಟ್ ಸಪ್ರೇಟಾಗೆ ಕಳಿಸಿದ್ರು. ಈ ಥರ ಇದ್ದಾಗ ನಮಗೆ ಏನಾದರೂ ಶಿಫ್ಟಿಂಗ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಎಲೆಗಳನ್ನು ತೆಗೆದು ಸಪ್ರೇಟಾಗಿ ಇಟ್ಬಿಟ್ಟು ಅದನ್ನು ನಾವು ಹಾಗೆ ಶಿಫ್ಟ್ ಮಾಡಬಹುದು. ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಆ ಥರ ಎಲೆನೆಲ್ಲ ತೆಗೆದ್ಬಿಟ್ಟು ಅದನ್ನು ಸಪ್ರೇಟಾಗಿ ಬಾಕ್ಸಲ್ಲಿ ಇಟ್ಬಿಟ್ಟು ಇವಾಗ ಇದನ್ನು ಹಾಗೆ ಬಾಕ್ಸಲ್ಲಿ ಇಡೋಣ ಅಂತಂದರೆ ನಾನು ತಂದಿರೋ ಬಾಕ್ಸಲ್ಲಿ ಹೋಗ್ತಾ ಇರಲಿಲ್ಲ. ಸ್ವಲ್ಪ ಉದ್ದ ಬಾಕ್ಸೇ ಬೇಕು ಇದನ್ನು ಇಡೋದಕ್ಕೆ. ಇನ್ನೇನು ಉದ್ದ ಬಾಕ್ಸ್ ಇರಲಿಲ್ಲ, ಹಾಗೆ ಇಟ್ಟರೆ ಧೂಳಾಗ್ಬಿಡತ್ತೆ ಅಂತ ನಾನು ಈ ಥರ ಫುಡ್ ರ್ಯಾಪರ್ ಬರುತ್ತಲ್ವ, ಅದರಲ್ಲಿ ರ್ಯಾಪ್ ಮಾಡ್ತಾ ಇದ್ದೀನಿ. ಸೊ that ನಾನು ಕ್ಲೀನಾಗಿ ಹಾಗೆ ಸಪ್ರೇಟಾಗಿ ಇಟ್ಟರೆ ಧೂಳೇನಾಗೋದಿಲ್ಲ. ನೆಕ್ಸ್ಟ್ ನಾನು ಬಂದಾಗ ಕ್ಲೀನಾಗಿ ಹಾಗೆ ತೆಗೆದು ಅದು ರ್ಯಾಪನ್ನು ಅನ್ರ್ಯಾಪ್ ಮಾಡಿಬಿಟ್ಟು ಯೂಸ್ ಮಾಡಬಹುದು ಅಂತ. ಆಮೇಲೆ ಇದು ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟು, ಇದರಲ್ಲಿ ಎಲೆನ ತೆಗಿಯೋದಕ್ಕೆ ಬರೋದಿಲ್ಲ. ನಾನು ಅಲ್ಲಿ ಬನಾನಾ ಲೀಫಿಂದೆಲ್ಲ ತೆಗ್ದಿದ್ನಲ್ಲ, ಆ ಥರ ತೆಗಿಯೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಇನ್ನೇನು ಏನು ಮಾಡೋಕ್ಕಾಗಲ್ಲ, ಹಾಗೆ ಇಟ್ಟರೆ ಫುಲ್ಲು ಅಂಟಂಟಾಗಿ ಧೂಳಾಗ್ಬಿಡತ್ತೆ. ನಮ್ಮನೇಲಾದರೆ ನಾವು ಕ್ಲೀನ್ ಮಾಡ್ಕೊತಾ ಇರ್ತೀವಿ. ನಾವು ಸ್ಟೋರೇಜಲ್ಲೆಲ್ಲ ಇಡೋದಿದ್ರೆ, ಇಲ್ಲ ಫ್ರೆಂಡ್ ಮನೇಲಿ ಯಾರ ಮನೇಲಿ ಇಟ್ರು ಕ್ಲೀನಿಂಗ್ ಇರಲ್ಲ ಅಂತಂದರೆ ಅದು ತುಂಬ ಗಲೀಜಾಗ್ಬಿಡತ್ತೆ. ಹಾಗಾಗಿ ಇದನ್ನು ಕೂಡ ನಾನು ಫುಡ್ ರ್ಯಾಪರಲ್ಲಿ ರ್ಯಾಪ್ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ನಾನು ಬೇಕಾದಾಗ ಬಂದು ಅನ್ರ್ಯಾಪ್ ಮಾಡಿದ್ರೆ ಕ್ಲೀನಾಗೇ ಇರುತ್ತೆ. ಸೊ ಈ ಐಡಿಯಾ ತುಂಬ ಚೆನ್ನಾಗಿದೆ. ನಿಮಗೂ ಯಾರಾದರೂ ಇದು ಯೂಸ್ಫುಲ್ ಅನ್ಸಿದ್ರೆ ನೀವು ಕೂಡ ಫಾಲೋ ಮಾಡಬಹುದು. ಎಸ್, ಇವಾಗೆಲ್ಲ ಕೆಲಸ ಆಯಿತು. ಮಧ್ಯಾಹ್ನ ಊಟ ಮಾಡ್ತಾ ಇದ್ವಿ. ಹೊಟ್ಟೆ ತುಂಬ ಹಸಿತಿತ್ತು. ಇವತ್ತು ಏನೂ ಅಡುಗೆ ಮಾಡಿರಲಿಲ್ಲ, ಅಡುಗೆ ಮಾಡೋಕ್ಕೆ ಎನರ್ಜಿನೂ ಕೂಡ ಇರಲಿಲ್ಲ. ಅಡುಗೆ ಮಾಡೋ ಟೈಮಲ್ಲಿ ಏನಾದರೂ ಬೇರೆ ಕೆಲಸ ಮಾಡ್ಕೊಬಹುದು ಅಂತ ಡಿಸೈಡ್ ಮಾಡಿಬಿಟ್ಟು ಹೊರಗಡೆಯಿಂದನೇ ಊಟ ತರಿಸ್ಕೊಂಡಿದ್ದೀವಿ. ಊಟ ನಾವು ಇದು ಚಿಕನ್ ಹೈದ್ರಾಬಾದಿ ದಮ್ ಬಿರಿಯಾನಿ ತರಿಸ್ಕೊಂಡಿದ್ದೀವಿ. ಮತ್ತು ಜಾಮೂನ್ ಅದಕ್ಕೆ ಕಾಂಪ್ಲಿಮೆಂಟ್ರಿ ಆಗಿ ಅವರೇ ಕೊಟ್ಟಿದ್ದರು. ಅದ್ರ ಜೊತೆಗೆ ಮಿರ್ಚಿ ಗಸಾಲನ್ ರಾಯ್ತಾ ಎಲ್ಲ ಅವರೇ ಕೊಟ್ಟಿದ್ದರು. ಸೊ ತುಂಬ ಚೆನ್ನಾಗಿತ್ತು.
ಇವಾಗ ರಾತ್ರಿ 12 ಗಂಟೆ ಆಗಿದೆ. ಎಲ್ಲದು ಕೆಲಸ ಆಯಿತು. ಆ್ಯಂಡ್ ಇವತ್ತು ನಾನು ಒಂದು ಈವ್ನಿಂಗಿಂದನೇ ಫ್ರೀ ಆಗಿಬಿಟ್ಟೆ. ಯಾಕಂದರೆ ಎಲ್ಲ ಕೆಲಸ ನಾವು ರಣಧೀರ್ ಬೆಳಗ್ಗೆಯಿಂದನೇ ನಾವು ಸ್ಟಾರ್ಟ್ ಮಾಡಿದ್ವಿ, ನಾನು ನನ್ನ ಹಸ್ಬೆಂಡ್ ಸೇರಿಕೊಂಡು. ಸೊ ಒಂದು ಮಧ್ಯಾಹ್ನದಷ್ಟೊತ್ತಿಗೆ ಎಲ್ಲ ಒಂದು 3-4 ಗಂಟೆ ಅಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಡ್ತು. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. 4:45ಕ್ಕೆ ಮಲ್ಕೊಂಡು ಎದ್ದುಬಿಟ್ಟು ಸ್ನಾನ ಮಾಡಿ ನನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡೆ ಸ್ವಲ್ಪ. ಸೊ ಆಲ್ಮೋಸ್ಟ್ ಇವತ್ತು ಎಲ್ಲ ಆಗಿದೆ ಪ್ಯಾಕಿಂಗ್. ಏನೇನು ಅಂದರೆ ಎಷ್ಟು ಯಾವ ಥರ ಸಾರ್ಟ್ ಔಟ್ ಮಾಡ್ಕೊಂಡಿದ್ದೀನಿ ಏನು ಅನ್ನೋದನ್ನೆಲ್ಲ ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅಂದರೆ ಪ್ಯಾಕ್ ಮಾಡಿ ಬಾಕ್ಸನ್ನೆಲ್ಲ ಒಂದು ಕಡೆ ಇಟ್ಟಿದ್ದೀನಿ, ಮತ್ತು ಇದು ಲಗೇಜ್ ಬ್ಯಾಗ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಎಲ್ಲ ರೆಡಿ ಇದೆ. ನಾಳೆ ಒಂಚೂರು ಹೊರಗಡೆ ಹೋಗಬೇಕು ಶಾಪಿಂಗಿಗೆ, ಚಾಕ್ಲೇಟ್ ಎಲ್ಲ ತೊಗೊಂಡು ಬರಬೇಕು. ಸೊ ಹಾಗಾಗಿ ನಾಳೆ ಹೊರಗಡೆ ಹೋಗ್ತಾ ಇದ್ದೀವಿ. ಇವಾಗ ನಾನು ಹೆಂಗೆ ಹೆಂಗೆ ಪ್ಯಾಕಿಂಗ್ ಮಾಡಿದ್ದೀನಿ ಏನು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಕಿಚನಲ್ಲಿ ಅವರಿಗೆ ಏನೇನು ಬೇಸಿಕ್ಕಾಗಿ ಬೇಕಾಗತ್ತೋ ಅದನ್ನು ಮಾತ್ರ ಇಟ್ಬಿಟ್ಟು ಎಲ್ಲದನ್ನು ಪ್ಯಾಕ್ ಮಾಡಿದ್ದೀನಿ. ಉಪ್ಪು, ಶುಗರು, then coffee ಪುಡಿ, ಮತ್ತು ಬೇಳೆ. ಅವರಿಗೆ ಪಪ್ಪುನೇ ಜಾಸ್ತಿ ಮಾಡ್ಕೊಂಡು ತಿನ್ನೋದು, ಇನ್ನೇನು ಮಾಡ್ಕೊಂಡು ತಿನ್ನಲ್ಲ ಅವರು. ಸೊ ಹಾಗಾಗಿ ಎರಡು ಥರದ ಬೇಳೆ, ಆ ಥರ ಬೇಸಿಕ್ಕಾಗಿ ಏನೇನು ಬೇಕೋ ಅದನ್ನಷ್ಟೇ ಇಟ್ಟು ಪೌಡರ್ಗಳನ್ನೆಲ್ಲ ಇಟ್ಟಿದ್ದೀನಿ. ಮತ್ತು ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ ಒಂದೆರಡು ಪಾತ್ರೆ, ಒಂದೆರಡು ಪ್ಲೇಟು, ಒಂದೆರಡು ಸೌಟು, ಆ ಥರ ಬೇಸಿಕ್ಕಾಗಿ ಏನು ಬೇಕೋ ಅವ್ರೊಬ್ರಿಗೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೊರಗಿಟ್ಬಿಟ್ಟು ಇನ್ನು ಮಿಕ್ಕಿದ್ದು ಎಲ್ಲದನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಮತ್ತೆ ಆಗಲ್ಲ ಅದು, ಹೆಂಗಿದ್ರು ಅವ್ರು ಇನ್ನೊಂದು 2 ಮಂತ್ಸ್ ಇರ್ತಾರೆ ಅಷ್ಟೇ. ಆಮೇಲೆ ಮತ್ತೆ ಅದನ್ನು ಎಲ್ಲ ಪ್ಯಾಕ್ ಮಾಡಿಡೋದು. ಅವ್ರ ಫ್ರೆಂಡ್ ಮನೇಲೆಲ್ಲ ಹೋದರೆ ಅಲ್ಲಿ ಅವ್ರದ್ದೇ ಇರುತ್ತೆ, ಅವ್ರು ಅದನ್ನೇ ಯೂಸ್ ಮಾಡ್ಕೊತಾರೆ. ನಾನು ಒಂದು 5 ಬಾಕ್ಸಲ್ಲಿ ಆಗತ್ತೇನೋ ನಮ್ಮ ಮನೆ ಐಟಮ್ಸ್ ಎಲ್ಲ ಅಂತ, ನಿಜವಾಗ್ಲೂ 5-6 ಬಾಕ್ಸಲ್ಲಿ ಆಗತ್ತೆ ಅಂತ ಅಂದ್ಕೊಂಡ್ರೆ ಟೋಟಲಾಗಿ 13 ಬಾಕ್ಸ್ ಆಯಿತು. ಇನ್ನು ಲಾಸ್ಟ್ ಮಿನಿಟ್ ಪ್ಯಾಕಿಂಗಲ್ಲಿ ಇನ್ನೊಂದು ಸ್ವಲ್ಪ ಅದು ಇದು ಪ್ಯಾಕ್ ಮಾಡಿದ್ರೆ ಇನ್ನೊಂದು 3-4 ಬಾಕ್ಸ್ ಆಗತ್ತೆ.
ಎಸ್, ಈ ಥರ ಎಲ್ಲದನ್ನು ಪ್ಯಾಕ್ ಮಾಡಿ ಒಂದು ಡೈನಿಂಗಲ್ಲಿ ಡಂಪ್ ಮಾಡಿದ್ದೀವಿ. ಡೈನಿಂಗ್ ಸ್ಪೇಸಲ್ಲಿ ಪ್ಲ್ಯಾಂಟ್ಗಳನ್ನು ನಾವು ಫ್ರೆಂಡ್ ಮನೇಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಫ್ರೆಂಡ್ ಮನೆಗಳಲ್ಲಿ ಒಬ್ಬೊಬ್ಬರು ಮನೆಗೆ ಒಂದೊಂದು ಸ್ವಲ್ಪ ಕೊಟ್ಟರೆ ಆಮೇಲೆ ನಾವು ನೆಕ್ಸ್ಟ್ ಬಂದಾಗ ಇಸ್ಕೊತೀವಿ. ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಪ್ಲ್ಯಾಂಟನ್ನು ಆಗೋ ಅಷ್ಟು ಪ್ಲ್ಯಾಂಟನ್ನು ಸೆಲ್ ಮಾಡಿಬಿಡೋಣ, ಇನ್ನೊಂದು ಸ್ವಲ್ಪ ಪ್ಲ್ಯಾಂಟನ್ನು ಇಟ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಮತ್ತೆ ಬಂದಾಗ ಬೇಕಾಗಿರೋ ಪ್ಲ್ಯಾಂಟ್ಗಳನ್ನು ತೊಗೊಳ್ಳೋಣ ಅಂತ ಡಿಸೈಡ್ ಆಗಿಬಿಟ್ಟು ಪ್ಲ್ಯಾಂಟ್ಗಳನ್ನೆಲ್ಲ ಒಂದು ಸ್ವಲ್ಪ ಪ್ಲ್ಯಾಂಟನ್ನು ಸೆಲ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಪ್ಲ್ಯಾಂಟನ್ನು ಫ್ರೆಂಡ್ಸ್ ಮನೇಲಿ ಇಟ್ಕೊಳ್ಳೋಕ್ಕೆ ಕೊಟ್ಟಿದ್ದೀನಿ, ಅವರು ವಾಪಸ್ ಬಂದಾಗ ಮತ್ತೆ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ. ಇವಾಗಂತೂ ಮನೆ ಎಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಈ ಥರ ಲ್ಯಾಪ್ಟಾಪನ್ನು ಕೂಡ ತೆಗ್ದಿಟ್ಬಿಟ್ಟಿದ್ದೀನಿ. ಏನೂ ಇಲ್ಲ, ಅವರಿಗೆ ಲಾಸ್ಟ್ ಮಿನಿಟಲ್ಲಿ ಈಸಿ ಆಗಬೇಕು, ಕಷ್ಟ ಅನ್ನಿಸ್ಬಾರ್ದು. ಆಮೇಲೆ ಅವರೊಬ್ಬರೇ ಆದರೆ ಕ್ಲೀನಾಗಿ ಪ್ಯಾಕ್ ಮಾಡೋದಿಲ್ಲ. ಸೊ ಹಾಗಾಗಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಟ್ಟು ಬಂದಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಶಾಪಿಂಗಿಗೆ ಬಂದಿದ್ದೀವಿ. ಏನಂತ ಅಂದರೆ ನಮ್ಮ ಅಕ್ಕಂಗೆ ಫೋನ್ ಬೇಕು ಅಂತ ಹೇಳಿದ್ಲು. ಸೊ ಅದಕ್ಕೆ ನಮ್ಮ ಜೀಜು ಹೇಳಿದರು, ಹಾಗಾಗಿ ಫೋನ್ ನೋಡೋಣ ಅಂತ ಸ್ಯಾಮ್ಸಂಗ್ ಮತ್ತು ಐಫೋನಲ್ಲಿ ನೋಡೋಕೆ ಬಂದಿದ್ವಿ. ಇನ್ನೇನು ಇಂಡಿಯಾದಲ್ಲೂ ಮತ್ತು ಇಲ್ಲೂ ಪ್ರೈಸ್ ಅಷ್ಟೊಂದೇನು ವೇರಿಯೇಷನ್ ಇರಲಿಲ್ಲ, ಆ ಟೈಮಲ್ಲಿ ಏನೂ ಸೇಲ್ ಇರಲಿಲ್ಲ. ಸೊ ಹಾಗಾಗಿ ಇನ್ನೇನು ಡಿಫ್ರೆನ್ಸ್ ಇಲ್ಲ ಅಂತ ಹೇಳಿದ್ದಕ್ಕೆ ಬೇಡ ಅಲ್ಲೇ ತೊಗೊತೀವಿ ಅಂತ ಹೇಳಿದ್ರು. ಇನ್ನೇನಾಯಿತು ಅಂತ ನೆಕ್ಸ್ಟ್ ನಾವು ಚಾಕ್ಲೇಟ್ಸ್ ಎಲ್ಲ ತೊಗೊಳ್ಬೇಕಿತ್ತು. ಸೊ ಅದಕ್ಕೆ ಓಡಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಅಂದರೆ ಎಲ್ಲೆಲ್ಲಿ ಚೆನ್ನಾಗಿ ಸಿಗತ್ತೆ ನೋಡೋಣ ಅಂತ. ಕೆಲವೊಂದು ಶಾಪ್ಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿದ್ವು. ಸೊ ಅದಕ್ಕೆ ಹುಡುಕ್ತಾ ಇದ್ದೀವಿ.
8 PM వరకు ఉంది బేబీ, సాటర్డే సండే. ನಾವಿವಾಗ ಶಾಪಿಂಗಿಗೆ ಬಂದಿದ್ವಿ, ಶಾಪಿಂಗ್ ಮಾಡ್ತಾ ಇದ್ದೀವಿ. ಏನಿಲ್ಲ, ಸ್ವಲ್ಪ ಒಂಚೂರು ನನಗೆ ಒಂದು ಎರಡು ಸ್ಕಿನ್ ಕೇರ್ ಪ್ರಾಡಕ್ಟ್ ಬೇಕಿತ್ತು ಸಫೋರಾದಲ್ಲಿ. ಸೊ ತೊಗೊಂಡೆ, ಯಾಕಂದರೆ ತುಂಬ ಪಿಂಪಲ್ಸ್ ಆಗಿದೆಯಲ್ಲ, ಸೊ ಅದನ್ನು ಟ್ರೀಟ್ ಮಾಡೋಕ್ಕೋಸ್ಕರ. ನಾನು ಇಂಡಿಯಾದಕ್ಕೆ ಬಂದಮೇಲೆ ಏನು ಡಾಕ್ಟರ್ ಹತ್ರ ಏನು ತೋರಿಸೋದಿಲ್ಲ. ಸೊ ಅದಕ್ಕೆ ಒಂದು ಎರಡು ಸ್ಕಿನ್ ಕೇರ್ ಪ್ರಾಡಕ್ಟ್ ತೊಗೊಂಡೆ. ಅದಾದಮೇಲೆ ಚಾಕ್ಲೇಟ್ ತೊಗೊಳ್ಬೇಕಿತ್ತು ಸ್ವಲ್ಪ, ಅಲ್ಲೇನೋ ಕಾಸ್ಟ್ಲಿ ಅಂತ ಅನ್ನಿಸ್ತು ಮಾಲಲ್ಲಿ. ಸೊ ಅದಕ್ಕೆ ಇಲ್ಲಿ ಬಾಲ್ ಮಾರ್ಟಿಗೆ ಬಂದಿದ್ದೀವಿ. ಕಾಸ್ಕೋದಲ್ಲಿ ತೊಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತೆ, ಬಟ್ ನಮ್ಮ ಹತ್ರ ಕಾಸ್ಕೋ ಕಾರ್ಡ್ ಇಲ್ಲ ಇವಾಗ ಸದ್ಯಕ್ಕೆ. ಸೊ ಹಾಗಾಗಿ ತೊಗೊತಾ ಇಲ್ಲ. ಮತ್ತಿನ್ನೇನು ತೊಗೊಂಡ್ವಿ, ಒಂದು 3 ಟಾಯ್ ತೊಗೊಂಡ್ವಿ ಅಷ್ಟೇ. ಟಾಯ್ಸು ಕಿಡ್ಸಿಗೆ ತೊಗೊಂಡಿದ್ದು, ಡಿಂಪುಗೆ, then Lakshika, Saanvi, Randhir ಅವರ ಸಿಸ್ಟರ್ ಕಿಡ್ಸಿಗೆ ತೊಗೊಂಡ್ವಿ. ಆ್ಯಂಡ್ ನನ್ನ ಸಿಸ್ಟರ್ ಮಗಂಗೂ ಕೂಡ ತೊಗೊಂಡ್ವಿ. ಅಷ್ಟೇ. ಇವಾಗ ಅಷ್ಟು ಶಾಪಿಂಗ್ ಮಾಡಿಕೊಂಡು ಇವಾಗ ಚಾಕ್ಲೇಟ್ ತೊಗೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ಬಿಟ್ಟು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಸ್, ನಾನು ರಣಧೀರ್ ಇಬ್ಬರು ಬಂದಿದ್ದೀವಿ. ಇವತ್ತು ರಣಧೀರ್ ಫುಲ್ ಫ್ರೀ ಆಗಿದ್ದಾರೆ ನನಗೋಸ್ಕರ ಇವತ್ತು ಮತ್ತು ನಾಳೆ. ಯಾಕಂದರೆ ನಾನು ಇಂಡಿಯಾಗೆ ಹೋಗ್ತಿದ್ದೀನಲ್ಲ, ನನ್ನ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. కదా కొంచెం ఇటు చూడు.
Okay, bye. S, ಇವಾಗ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದಿದ್ವಿ. ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮನೆಗೆ ರಾತ್ರಿ ಆಗಿತ್ತು. ನಾನೇನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಜಸ್ಟ್ ಒಂದು 3 ಟಾಯ್ಸ್ ತೊಗೊಂಡು ಬಂದಿದ್ದೀವಿ. ಅದಾದಮೇಲೆ ಚಾಕ್ಲೇಟ್ಸ್ ತೊಗೊಂಡು ಬಂದಿದ್ದೀವಿ ಎಲ್ಲ ರಿಲೇಟಿವ್ಸ್ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೊಡೋದಕ್ಕೆ. ಚಾಕ್ಲೇಟು ಯಾವಾಗಲೂ ಲಿಂಡೋರೇ ತೊಗೊಳೋದು. ಅದ್ರ ಜೊತೆಗೆ ಈ ಸಲ ಫೆರಾರೋ ರೋಚರ್ನು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಯಾವುದೋ 2 ಚಾಕ್ಲೇಟ್ ರಣಧೀರ್ ತಗೋ ಅಂತ ಹೇಳಿದ್ರು, ಅದನ್ನು ಕೂಡ ತೊಗೊಂಡಿದ್ದೀನಿ. ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ ಒಂದು 3 ಬೇಕಿತ್ತು, ಅದನ್ನು ಕೂಡ ತೊಗೊಂಡಿದ್ದೀವಿ. ಸೊ ಇಷ್ಟೇ ಶಾಪಿಂಗ್ ಮಾಡಿರೋದು, ಇನ್ನೇನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ನಾನು ಕೆನಡಾದಿಂದ ಇಂಡಿಯಾಗೆ ಟ್ರಾವೆಲ್ ಮಾಡ್ಕೊಂಡು ಬಂದಿರೋ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಈ ಸಲ ಒಬ್ಬಳೇ ಟ್ರಾವೆಲ್ ಮಾಡ್ಕೊಂಡೇ ಬಂದಿರೋದು. ಆ್ಯಂಡ್ ಏರ್ಲೈನ್ ಬೇರೆ ಸ್ವಲ್ಪ ಬ್ಯಾಡಾಗಿ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಅದು ಎಲ್ಲದನ್ನು ನಾನು ನಿಮ್ಮ ಜೊತೆಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮಧ್ಯ ಲೇಓವರಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಆ್ಯಂಡ್ ಏರ್ಲೈನ್ ಕೂಡ ನಾನು ಈ ಸಲ ಚೇಂಜ್ ಮಾಡಿದ್ದೆ, ಅದರಲ್ಲೂ ಕೂಡ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಎಲ್ಲದನ್ನು ನಾನು ನಿಮ್ಮ ಜೊತೆಗೆ ಅಪ್ಕಮಿಂಗ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನೂ ನನ್ನ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ನನ್ನ ಈ ವಿಡಿಯೋಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.